ಕಂಪ್ಯಾರಿಸನ್ ಮಾಡ್ತಾವೆ. ಎರಡೂ ತಗೋ, ಕೊಡಿಸ್ತೀನಿ ನಾನೇ ತಾನೇ, ನಂದೇ ಬರ್ಡೇ ಗಿಫ್ಟ್.
ಎರಡು ಪೇರ್ ಸೀರಿಯಸ್ ಆಗ?
ನಿಜ. ಇವತ್ತು ಲಿಫ್ಟಲ್ಲಿ STUCK ನಾನೇ. ನೋಡೋಣ, ಯಾರಿಗಾದ್ರೂ ಕೇಳಿಸಿದ್ರೆ ಸೆಕ್ಯೂರಿಟಿ ಕಾಲ್ ಮಾಡ್ತಾರೆ. ಅಲ್ಲಿ ಎಮರ್ಜೆನ್ಸಿ ನಂಬರ್ ಇದೆ, ಕಾಲ್ ಮಾಡಿದ್ರು ಅವರು ಕನೆಕ್ಟ್ ಆಗ್ತಾಯಿಲ್ಲ. ಲಿಫ್ಟಲ್ಲಿ ಮೋಸ್ಟ್ಲಿ ನೆಟ್ವರ್ಕ್ ಇಲ್ಲ ಅನಿಸುತ್ತೆ. ಏನು ಇಲ್ಲಿ ಬಂದಿದ್ದೀರಾ?
ಲಾಸ್ಟ್ ವೀಡಿಯೋನಲ್ಲಿ ಲಕ್ಷ್ಮೀ ಪೂಜೆ ಮಾಡೋದು, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋದು ಎಲ್ಲದನ್ನು ತೋರಿಸಿದ್ದೆ. ಅದಾದಮೇಲೆ ನೆಕ್ಸ್ಟ್ ಡೇ ಎಲ್ಲದನ್ನು ಕದಲ್ಸ್ಬೇಕಾಗುತ್ತೆ ಅಂತ ಹೇಳ್ತೀವಿ ನಾವು, ಎಲ್ಲದನ್ನು ತೆಗಿಬೇಕಾಗುತ್ತೆ. 3 ಡೇಸ್ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ, because ಹೂವು ಕೂಡ ತುಂಬಾ ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಬಟ್ ಐನೋರು ಏನಂದ್ರು ಅಂದರೆ, ಪೂಜೆ ಮಾಡಿದವರು ಬೇರೆ ಕಡೆನೂ ಪೂಜೆ ಇದೆ, ಅವ್ರದ್ದೇ ಎಲ್ಲ ಅವರು ಫೋಟೋ ಇಟ್ಟಿದ್ರಲ್ಲ, ಸೊ ಬೇರೆ ಕಡೆ ಪೂಜೆ ಇದೆ ಅಮ್ಮ, ತೆಗಿಬೇಕಾಗುತ್ತೆ ಅಂತ ಹೇಳಿದ್ರು. ನಾವು ಮಾಡಿದ್ದು ಸಂಡೇ ಆಗಿದ್ದರಿಂದ 3 ಡೇಸ್ ಇಟ್ಕೊಬೇಕಂದ್ರೆ ವೆಡ್ನೆಸ್ಡೇವರೆಗೂ ಇಟ್ಕೊಬೇಕಿತ್ತು. ನಮ್ಮ ಮನೇಲಿ ಇಟ್ಕೊಳ್ಳೋಣ ಅಂತ, because ವೆಡ್ನೆಸ್ಡೇವರೆಗೂ ಇಟ್ಕೊಬೇಕಂದ್ರೆ ಮನೇಲಿ ಪೂಜೆ ಎಲ್ಲ ಮಾಡಬೇಕು, ನೈವೇದ್ಯ ಮಾಡಬೇಕು ಎಲ್ಲ. ಅದಕ್ಕೂ ನಮ್ಮಮ್ಮನೂ ರೆಡಿ ಇದ್ದರು. ಬಟ್ ಅವ್ರು ಹಂಗೆ ಹೇಳಿದ್ಮೇಲೆ ಓಕೆ ಇರಲಿ ಬಿಡು ಅಂತ ಅಂದ್ಕೊಂಡು ನಾವು ಸುಮ್ಮನೆ ಆದ್ವಿ. ಇದೊಂದು ಸ್ವಲ್ಪ ಬೇಜಾರಾಗುತ್ತಲ್ಲ, ನೀಟಾಗೆಲ್ಲ ಜೋಡಿಸಿದ್ವಿ, ಅಲ್ಲಿ ಎಲ್ಲ ಚೆನ್ನಾಗಿತ್ತು. ನೆಕ್ಸ್ಟು ಒಂದು ದಿವಸ ಆದಮೇಲೆ ಏನೂ ಇರೋದಿಲ್ಲ ಅಂದಾಗ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಅವತ್ತು ಕೃಷ್ಣನ ಜನ್ಮಾಷ್ಟಮಿ ಆಗಿತ್ತು. ಅದ್ದಿಗೆ ಕೃಷ್ಣ ಗೆಟಪ್ ಹಾಕಿ ಕಳಿಸಿದ್ನಲ್ವ, ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ನಲ್ವ. ಈ ವ್ಲಾಗಲ್ಲಿ ಇವತ್ತಿನ ದಿನವೇ ಆ್ಯಕ್ಚುಲಿ ಅವನಿಗೆ ಕೃಷ್ಣ ಜನ್ಮಾಷ್ಟಮಿ ಗೆಟಪ್ ಹಾಕಿ ಕಳಿಸಿದ್ದು. ಸ್ಕೂಲಿಂದ ಬರ್ತಾನೆ ನೋಡಿ.
ಅದು ಹಿಂಗೆ ಇದೆಯೇನೋ?
ಆಮೇಲೆ ಎಲ್ಲರೂ ಸ್ಟಾರ್.
ಅವರು ID card ಮೇಲೆ ಸ್ಟಾರ್ ಹಾಕಿ ಕಳ್ಸವ್ರು ನೋಡು.
ಏಕೆ?
ಮಿಸ್ ಅವನೇನೋ ಗೀಚಿದ್ನಂತೆ.
ಗೀಚದಕ್ಕೆ ಸ್ಟಾರ್ ಕೊಡ್ಸಾರ? ಡ್ರೆಸ್ಸೇ ಚೇಂಜ್ ಮಾಡಿಲ್ಲ ಅವ್ರು. ಮ್ಯಾಮ್ ಮೆನ್ಷನ್ ಮಾಡಿದ್ರು ಈ ಮೇಲಲ್ಲಿ, "Send one more alternative dress if kids are not comfortable in this, will change it" ಅಂತ.
ಏನಂತ? ಹಠ ಮಾಡಿದ್ರೆ ಹಂಗೆ ಹಠ ಮಾಡಿದ್ರೆ.
ಹಾಂ, ಹಠ ಮಾಡಿದ್ರೆ. ಅದಿ ಇದು ಇದು ಅದೇ ಯಾರನ್ನ
ಬಟ್ ಗಾಡೀಲಿ ಕುತ್ಕೊಳಕ್ ಆಗ್ತಾ ಇರ್ಲಿಲ್ಲ ನಮ್ಗೆ ಇದರಲ್ಲಿ. ಆ ಬ್ಯಾಗಲ್ಲಿ
ಕಿರೀಟ ಎಲ್ಲಿ?
ಕೂಡಿಸ್ಬೇಕು.
ಕಿರೀಟ ಎಲ್ಲ ಬ್ಯಾಗಲ್ಲಿದ್ಯಾ?
ಕೊಳಲು ಅದೇ ಫೋಟೋ ಹಿಡಿದ್ರ ಮಿಸ್ಸು?
ಮತ್ತೆ ಹೆಂಗ್
ಕಿರೀಟ
ನಿಂತ್ಕೊಂಡಿದ್ದ.
ನೀನ್
ನೋಡಲ್ಲಿ, ನೀ ಬೆಳಗ್ಗೆ ಹೋಗಾಗ ಕ್ರಾಸ್ ಆಗ್ತದೆ.
ಮಮ್ಮಿ, ಕಿರೀಟ ಬ್ಯಾಗ್ ಐತೆ.
ಡ್ಯಾಡಿ ಕೂಡಿಸಿದ್ದವನು. ಇವತ್ತು ಏನು ಹಾಕೊಟ್ಟಿದ್ರಿ ಹೇಳು ನಿನ್ನ ಬಾಕ್ಸಲ್ಲಿ?
ಒಬ್ಬಟ್ಟು.
ಒಬ್ಬಟ್ಟು.
ತಿಂದ.
ತಿನ್ನೋನು ಬಾಳೆಹಣ್ಣು.
ತಿಂದ.
ತಿನ್ನೋದು.
ಎಲ್ಲ ಕೆಳಗಡೆ ಎಲ್ಲ ಹಾಕಿದ್ದು, ಹಂಗೆ ತೆಗಿ.
ಏನೋ ಹೋಮ್ ವರ್ಕೇ ಕೊಟ್ಟಿಲ್ಲ.
ಕೃಷ್ಣ ಜನ್ಮಾಷ್ಟಮಿ ಹೋಮ್ವರ್ಕ್ ಇಲ್ಲ.
ಇವತ್ತು ಸ್ಕೂಲ್ ಇತ್ತಾ ಇಲ್ಲ ಸುಮ್ಮನೆ ಹೋಗಿದ್ದಿದ್ದ?
ಹೋಗಿದ್ದ.
ಸ್ಕೂಲ್ ಏನು ಮಾಡಿಸಿಲ್ವ ಇವತ್ತು?
ಮಾಸ್ಟರ್.
ಏನು ಮಾಡ್ಸಿದ್ರು? ಓದಿಸ್ದ್ರ ಎಲ್ಲ ಇವತ್ತು? ಹಾಕ್ಬೇಡ ಅಮ್ಮು. ಇದನ್ನ ಯಾರು ಹಾಕಿದ್ದು? ಮಿಸ್ಸಾ?
ಆಂಟಿ.
ಆಂಟಿನ? ನಾನು ಇದು ಹಾಕಿರಲಿಲ್ಲ.
ಆಂಟಿ.
ಆಂಟಿ ಅಂದ್ರೆ ಇರು ಇರು, ಹೇಳಿ ಬೇಡ.
ನಮ್ಮ ಆಂಟಿ.
ನಿಮ್ಮ ಆಂಟಿನವ್ರ ಹೆಸರು?
ಇದೆ.
So after 2-3 days vlog ಮಾಡಿರೋದು. ನಾವಿವಾಗ ಹೋಗ್ತಾ ಇದ್ದೀವಿ ಪೂಮಾ ಶೋರೂಮ್ಗೆ, ಏರ್ಪೋರ್ಟ್ ರೋಡಲ್ಲಿರೋದು. It's a factory outlet. ನಾವು MOTORSPORT SHOE ತೊಗೊಬೇಕಂತ ಸ್ಪೆಸಿಫಿಕ್ಕಾಗಿ ಅದಕ್ಕೋಸ್ಕರ ಮಾತ್ರ ಬಂದಿರೋದು. ಇಲ್ಲಿ ಸಿಕ್ಕಾಪಟ್ಟೆ ಆಪ್ಷನ್ಸ್ ಇರುತ್ತೆ ಆ್ಯಂಡ್ ಆಲ್ಸೋ ತುಂಬ ಆಫರ್ ಇರುತ್ತೆ ಅಂತ ನನ್ನ ಫ್ರೆಂಡ್ ಯಾರೋ ಹೇಳಿದರು, ಅದಕ್ಕೆ ಇಲ್ಲಿ ಬಂದಿದ್ದೀವಿ.
ಹೆಂಗ್ ಬಂಬ್ಲಿ
ಅಷ್ಟು ದೊಡ್ಡ ಔಟ್ಲೆಟ್ ಗುರು ಇದಂತೂ. ಇಲ್ಲ. ಏನು
ಅಲ್ಲ, ಸಾಕ್ಸ್ ಇಲ್ದಿರ ಕಷ್ಟ ಆಗ್ತಾಯಿದೆ. ಶೂಸ್ ಏನೋ ದೊಡ್ಡದಾಗೆ ಇದೆ, ನೋಡೋಣ.
ಇಷ್ಟ ಆಯ್ತಾ?
ಮೋಸ್ಟ್ಲಿ ಆಗ್ಬೋದು. ಇದು ಚೆನ್ನಾಗಿದೆ, ಇದು is good.
You like it?
ಅದು ಸೂಪರ್ ಇದೆಯಲ್ಲ ಇದು.
ಇದೇನಿದು?
Ferrari.
ಇದು ಫರಾರಿ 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 ಕಾರ್ ಇದೆಯಲ್ಲ, ಅದು ಸಿಂಬಲ್.
ಇದು
ಇದು Puma.
Deepu, you want something in clothes?
Puma ಹಂಗಿತ್ತದ.
No. ನಂದು 6 ಕರೆಕ್ಟಾಗಿದೆ, ಅದು ಉಲ್ಟಾ.
ಒಂದು ಮೋಸ್ಟ್ಲಿ 11. ನೋಡು, ಎಕ್ಸಾಕ್ಟ್ 11,
ಯಪ್ಪ, ನಂಗೆ ಡಬಲ್. ಅದಿ ನಿನ್ನ ನೋಡು.
UK 11.
ಅದ್ದಿದ್ದು 4 4 ಬಂಗಾರಿ ನಿಂದು.
ಇನ್ಫ್ಯಾಕ್ಟ್ 12 ಆಗುತ್ತೆ ಕಣೆ. 12 ಆ್ಯಕ್ಚುಲಿ 11 ಕೂಡ ಅಲ್ಲ ನೋಡು, 12 ಕರೆಕ್ಟಾಗಿದೆ.
12.
ಏ ಇಲ್ಲ, ಇಲ್ಲೋಡು.
ನಿನ್ 3.
ಸಖತ್ ಕಂಫರ್ಟಬಲ್ ಆಗಿದೆ, ಆರಾಮಾಗುತ್ತೆ.
ಆ ಶೂ ಸ್ವಲ್ಪ ಒಂದು ಸೈಜ್ ದೊಡ್ಡ ತೊಗೊಬೇಕು, 12 ತೊಗೊಬೇಕು ನೀನು ಮೋಟರ್ ಸ್ಪೋರ್ಟಲ್ಲಿ.
ಅದರಲ್ಲಿ ಇಲ್ಲವೇ ಇಲ್ಲ, ಅದೇ ಮ್ಯಾಕ್ಸಿಮಮ್ ಇರೋದು.
ನೀನು ಸ್ವಲ್ಪ ಕಾಲನ್ನ ಕಟ್ ಮಾಡ್ಕೊಬೇಕು. ಆ ಶೂ
ಹೆಂಗಿದೆ ಇದು? ಸಖತ್ತಾಗಿದೆಯಲ್ಲ?
ಚೆನ್ನಾಗಿದೆ. But we were not looking for this ಅಲ್ಲ.
ದಾದಿ, ನನ್ ಬ್ಲ್ಯಾಕ್ ಕಲರ್ ಇಷ್ಟ.
I am not exactly looking for this,
But ಅದೇ ಅಲ್ವಾ,
but ನನಗೇನೋ ಇದೇ ಒಂಥರ ಅನ್ಕಂಫರ್ಟಬಲ್ ಅನಿಸ್ತದೆ. ಇದು ಚೆನ್ನಾಗಿದೆ,
ನಿಂಗೆ ಇದೇ ಇಷ್ಟ ಆಯಿತಾ?
ಬಟ್ ಇದು ಸ್ವಲ್ಪ ಫ್ರೀ ಇದೆ ಅದಕ್ಕಿಂತ.
ಇದು ದೊಡ್ಡದಾಗಿದೆ ಕಣೋ ಅದಕ್ಕಿಂತ. ಸೊ ಇದೆರಡರಲ್ಲಿ ಯಾವ್ದು ತೊಗೊಬೇಕು ಡಿವಿ ಅವರು ಕಮೆಂಟ್ ಮಾಡಿ, ಕಮೆಂಟ್. ನಾವು ಆಲ್ರೆಡಿ ತೊಗೊಂಬಿಟ್ಟಿರ್ತೀವಿ, ಕಂಪ್ಯಾರಿಸನ್ ಮಾಡ್ತಾವ್ರು.
ನನಗೇನೋ ಇದು ಸ್ವಲ್ಪ ನಾರ್ಮಲಾಗೇ ಇದೆ ಇದಕ್ಕಿಂತ ಅಂತ ಅನಿಸುತ್ತೆ. ಯಾಕಂದರೆ ಇದ್ರಲ್ಲಿ ಡಿಸೈನ್ ನೋಡಿ ಸಕ್ಕತ್ತಾಗಿದೆ.
ಯಾವ್ದು ಬೇಕೋ ತಗೊಳ್ಳೋ.
ಹಿಂದೆನೂ ಅಷ್ಟೇ ಒಂಥರ ಲುಕ್ಕು ಸಕ್ಕತ್ತಾಗಿದೆ ಇದರಲ್ಲಿ. ಇದರಲ್ಲಿ ಡಿಸೈನ್ ಚೆನ್ನಾಗಿದೆ, ಕಟ್ಟಿಂಗ್ ಎಲ್ಲ, ಬಟ್ ಫಿಟ್ಟಿಂಗ್ ಇದು ಚೆನ್ನಾಗಿದೆ.
ಲೈಫಲ್ಲಿ ಎಲ್ಲ ಇರಲ್ಲ, ಒಂದು ಬಿಟ್ಟರೆ ಒಂದಿರುತ್ತೆ.
ಅಲ್ಲ, ಎಷ್ಟು ಕನ್ಫ್ಯೂಸಿಂಗ್ ಗುರು, ಇರೋದೇ ಸ್ವಲ್ಪ, ಅದರಲ್ಲೂ ಇಷ್ಟು ಕಾಂಪ್ಲಿಕೇಶನ್.
ಇವ್ರು ಜಾಸ್ತಿ ಕನ್ಫ್ಯೂಸ್ ಆಗಲ್ಲ, ಇವತ್ತು ಕನ್ಫ್ಯೂಸ್ ಆಗಿದ್ದಾರೆ because it's MOTORSPORT shoe and second time we are buying. ಅದು ಬೇಡ Deep, no. You taking so long to decide? ಏನಕ್ಕೆ ಅಷ್ಟೊಂದು ಟೈಮ್ ತೊಗೊತಾ ಇದೆಯಾ?
ನನ್ನ ಮಗನಿಗೆ ಇಷ್ಟ ಆಗಿಲ್ಲ ಈ ಶೂಸು, ಅವ್ನು ಫೆರಾರಿ ತೊಗೊಂತ ಇದ್ದ ಅವನು.
ಆಯ್ತು, ಎರಡೂ ತಗೊಳ್ಳೋ ದೀಪು, ಎರಡೂ ತಗೋ, ಕೊಡಿಸ್ತೀನಿ ನಾನೇ ತಾನೇ, ನಂದೇ ಬರ್ಡೇ ಗಿಫ್ಟ್.
ಎರಡು ಪೇರ್ ಸೀರಿಯಸ್ ಆಗ?
ನಿಜವಾಗ್ಲೂ ಎಷ್ಟು ಬರ್ಡೇ ಬಾಯ್ ಖುಷಿನಾ? ಫುಲ್ ಡಬಲ್ ಖುಷಿ, ಡಬಲ್ ಗಿಫ್ಟ್.
ಡಬಲ್ ಖುಷಿ.
ಆ್ಯಕ್ಚುಲಿ ಚೆನ್ನಾಗಿದೆ ಔಟ್ಲೆಟ್ಟು. ಇವ್ರು ಯಾವಾಗಲೂ ಮೋಟೋಸ್ಪೋರ್ಟ್ ಶೂ ಬೇಕು ಅಂತ ಇದ್ರು, ಬಂದ್ವಿ ತಗೊಂಡ್ವಿ. ಇವಾಗ ಸ್ವಲ್ಪ ಹೊಟ್ಟೆಗೆ ಏನಾನ ತಿನ್ನ. ಸ್ಕೆಚಸ್ ಇತ್ತಲ್ವೇನೋ ಒಂದ್ಸತಿ, ಅಲ್ಲೂ ನೋಡ್ಬೋದಿತ್ತಲ್ಲೇನೋ ಸ್ಕೆಚಸಲ್ಲಿ.
ಹಾಂ.
ಹೋಗ್ಲಿ ಬಿಡು.
ನೋಡೋಣ ಬಾ ಈಗ ಒಂದ್ಸರಿ.
ಏಯ್
ಸುಮ್ಮನೆ ಏನು ಹೆಂಗಿದೆ ಕಲೆಕ್ಷನ್ ಹೆಂಗಿದೆ ಅಂತ ನೋಡೋಣ.
ಏನೋ ದೀಪು, ಬೆಳಗ್ಗೆ ಬೆಳಗ್ಗೆ ರಿಪೇರಿ ಮಾಡ್ತಾ ಇದೆಯಾ?
ನನ್ನ ಮಗ ಕಾಸು ತೊಗೊಂಡ.
ಏನಂತ?
ಬಿಸಾಕ್ಬಿಡ್ತೀನಿ ನೀನು, ಇದೇನು ರಿಪೇರಿ ಮಾಡಲ್ಲ ನೀನು, ನಾನೇ ಬಿಸಾಕ್ಬಿಡ್ತೀನಿ ಬಿಡು, ಏನಕ್ಕಿದು ಅಂತ.
ಅವನು ಮೊನ್ನೆಯಿಂದ ಹಿಡ್ಕೊಂಬಿಟ್ಟಿದ್ದಾನೆ, ಡ್ಯಾಡಿ ನೀನು ರಿಪೇರಿ ಮಾಡು ಅಂತ. ಮಾಡಿಲ್ಲ ಅಂದರೆ ನೀನು ಮರ್ತೋಗ್ತೀಯಾ.
ಹೋ, ಅವನು ಕಾಣಿಸ್ತಾ ಇಲ್ಲ ಅಂತ ಕಟಿಂಗ್ ಪ್ಲೇಯರ್ ಇಟ್ಕೊಂಡು.
ಏ ಹೋಗೋ, ನಂಗೆ ಕೆಲಸ ಇದೆ, ತರ್ತೀನಿ ತಡಿ.
ನಂಗೆ ಗೊತ್ತು ಅಂದ್ರೆ ನಂಗೆ ಎತ್ಕೊಳಕ್ ಆಗ್ತಾ ಇಲ್ಲ.
ಚೇರ್ ಹಾಕೊಬೇಕು ತಾನೆ ಇವಾಗ.
ಮತ್ತೆ ಕೊಡು.
ಎಲ್ಲ ಇವನು ಕೊಡು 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 ಏನೋ.
It's heavy.
So ಇದು ಏನಕ್ಕೆ ರಿಪೇರಿ ಮಾಡ್ತಾರದು ಇವಾಗ?
ಏನಕ್ಕ?
ಮಾಡಕ್ಕೆ.
ಯಾಕೆ ಆಡಬೇಕು?
ಟ್ರೈ ಮಾಡಕ್ಕೆ. ಟ್ರೈ ಮಾಡೋದು ಬೇಡ.
ಬೇಡ. ಡ್ಯಾಡಿ, ನೀನು ಇವತ್ತಿದೇನೋ ರಿಪೇರಿ ಮಾಡಿಲ್ಲ ಅಂದರೆ ಏನು ಮಾಡ್ತಾನೆ ಅದ್ದಿ?
ನಿನ್ನ ಬೈತೀನಿ ಮಾಡಂತ. ಹಿಂಗೆ ಹಿಂಗೆಲ್ಲ ವಿಡಿಯೋ ಮಾಡಿ.
ಏನಾಗಿದೆ ದೀಪು ಹೌದು ಇದು?
ಏನಿಲ್ಲ, ಇದು ಅನ್ಸ್ಕ್ರೂ ಆಗ್ಬಿಟ್ಟಿದೆ. ಇದು ನೀವು ಸ್ಕ್ರೂ ಹಾಕ್ಬೇಕಿಲ್ಲ ಅಷ್ಟೇ. ಇದನ್ನ ಸ್ಕ್ರೂ ಹಾಕ್ಬೇಕಂದ್ರೆ ನಾವೇ ಮಾಡ್ಬೋದು, ಬಟ್ ಸ್ವಲ್ಪ
ನೀನು ಹಾಕ್ಬೋದಾ ಅದನ್ನು? I mean ನಾವೇ ಮಾಡ್ಬೋದಾ?
ಸ್ಕ್ರೂ ಎಲ್ಲೋ ಮತ್ತೆ.
ಟೆಕ್ನಿಕ್ ಇದನ್ನ ತೆಗೆದ್ರೆ ಈಸಿ ಆಗುತ್ತೆ. ಹಂಗೆ ಹಾಕಕ್ ಆಗ್ತಾ ಇಲ್ಲ, ಯಾಕಂದ್ರೆ ಇದರಿಂದ ಬರ್ತಾ ಇಲ್ಲ ಅದು ಆಚೆ.
ಮತ್ತೆ ನಾನು ಹೇಳ್ಬಿಟ್ಲಾ, ಅದು ಬರುತ್ತೆ.
Weekend morning with daddy.
ಹೌದು, ಏನೋ ಕೊಟ್ಟಿದ್ದಾರೆ ಹೂವು.
ರೆಡಿ ಮಾಡಿಬಿಟ್ಟು ಹೇಳ್ರಿ ನನಗೆ.
ಓ.
ಕಾರೆಲ್ಲ ರೆಡಿ ಮಾಡ್ತಿದ್ರಲ್ವಾ, ನಾನು ಓಡ್ಸೋಕೆ ಹೋಗಿದ್ದಾರೆ, ಎಲ್ಲೋಗಿದ್ದಾರೆ ಅಂತ ಗ್ರೌಂಡ್ ಫ್ಲೋರ್ಗೆ ಹೋದೆ, ಅಲ್ಲೂ ಇರಲಿಲ್ಲ. ಸೊ ನೆಕ್ಸ್ಟು ಇದಕ್ಕೆ ಹೋಗಿದ್ದೆ ಥರ್ಡ್ ಫ್ಲೋರ್ಗೆ, ಅಲ್ಲೂ ಇರಲಿಲ್ಲ. ಬರೋವಾಗ ಮಾಪ್ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಲಿಫ್ಟ್ ಯೂಸ್ ಮಾಡಿದೆ, ಸ್ಟಕ್ ಆಗಿಬಿಟ್ಟಿದೆ ಇವಾಗ ಇದು, ಎಲ್ಲೂ ಹೋಗ್ತಾ ಇಲ್ಲ. ಮಾಡಿಬಿಟ್ಟಿದ್ದೀನಿ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಏನು ಓದಿದ್ರು ಏನೋ ಒಂದು ಜೀನಲ್ಲಿ ಸ್ಟಕ್ ಆದಂಗಿದೆ. ಶಿಟ್.
ಬರಬಾರ್ದು ಲಿಫ್ಟಲ್ಲಿ ಅನ್ಕೊತೇನೆ, ಮಾಪ್ ಮಾಡ್ತಿದ್ರು, ಬಂದೆ, ಹಿಂಗಾಯ್ತು. ಇವತ್ತು ಲಿಫ್ಟಲ್ಲಿ ಸ್ಟಕ್ ನಾನೇ. ನೋಡೋಣ, ಯಾರಿಗಾದ್ರೂ ಕೇಳಿಸಿದ್ರೆ ಸೆಕ್ಯೂರಿಟಿ ಕಾಲ್ ಮಾಡ್ತಾರೆ. ಅಲ್ಲಿ ಎಮರ್ಜೆನ್ಸಿ ನಂಬರ್ ಇದೆ, ಕಾಲ್ ಮಾಡಿದ್ರು ಅವರು ಕನೆಕ್ಟ್ ಆಗ್ತಾಯಿಲ್ಲ. ಲಿಫ್ಟಲ್ಲಿ ಮೋಸ್ಟ್ಲಿ ನೆಟ್ವರ್ಕ್ ಇಲ್ಲ ಅನಿಸುತ್ತೆ. ಓ, ನಾನು ಅಲ್ಲಿ ಕಾಲ್ ಮಾಡ್ತಾಯಿದ್ದೆ. Thank god ಬಂದೆ ಆಚೆ. ಅದು ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ನಮ್ಮ ಅಪಾರ್ಟ್ಮೆಂಟಲ್ಲಿ ಸ್ವಲ್ಪ ಅದರಲ್ಲೆಲ್ಲ ಕ್ವಿಕ್ ಆಗಿದ್ದಾರೆ, ಗೊತ್ತಿರುತ್ತೆ ಅವ್ರಿಗೆ ಲಿಫ್ಟು ತುಂಬ ಸ್ಟಕ್ ಆಗ್ತಾ ಇರುತ್ತೆ ಅಂತ. ಯಾರನ್ನ ಕಾಲ್ ಮಾಡಿರ್ತಾರೆ ಅಲ್ಲಿ. ಅಲಾರಾಮ್ ಕ್ಲಾಕ್ ಪ್ರೆಸ್ ಮಾಡಿ ತೋರಿಸಿದ್ನಲ್ಲ, ಜೋರಾಗಿ ಪ್ರೆಸ್ ಮಾಡಿದೆ ಸ್ವಲ್ಪ ಹೊತ್ತು, ಒಂದು 2 ಸೆಕೆಂಡ್ಸ್ ಪ್ರೆಸ್ ಮಾಡಿದಾಗ ಆ ಕಡೆಯಿಂದ ಹೇಳಿದ್ರು, ನಾನು ಸೆಕ್ಯೂರಿಟಿ ಕಾಲ್ ಮಾಡ್ತೀನಿ ತಡೀರಿ ಅಂತ. ಸೆಕ್ಯೂರಿಟಿ ಕಾಲ್ ಮಾಡಿದ್ರು. Thank god ಅವ್ರಿಗೆ ಬೇಗ ಬಂದರು. ಕೆಲವೊಂದೊಂದು ಸತಿ ಇರೋದಿಲ್ಲ ಸೆಕ್ಯೂರಿಟಿ ಅವ್ರು, ಲೈಕ್ ಆಫ್ಟರ್ನೂನ್ಸ್ ಆಗಿಬಿಟ್ರೆ ಊಟಕ್ಕೆ ಹೋಗಿರ್ತಾರೆ, ಇಲ್ಲಾಂದರೆ ಒಬ್ರಿಗೆ ಗೊತ್ತಿರಲ್ಲ, ಹೊಸ ಸೆಕ್ಯೂರಿಟಿ ಲಾಸ್ಟ್ ಟೈಮ್ ಮಾತ್ರ ಎಲ್ಲ ಆಗಿತ್ತು. ಬಟ್ ಸ್ಟಿಲ್ thank god ಬೇಗನೆ ಆಚೆ ಬಂದೆ. ಇವ್ರು ಕ್ರಿಕೆಟ್ ಅವರೇ ಹೇಳಿದ್ರು, ವಾಚ್ಮ್ಯಾನ್ ಮತ್ತು ಬಿಲ್ಡಿಂಗ್ ಮೇಂಟೆನೆನ್ಸ್ಗಂತ ಒಬ್ರು ಇರ್ತಾರೆ, ಅವರೇ ಹೇಳಿದ್ರು ಇವರಿಬ್ಬರು ಆಪೋಸಿಟ್ ಗ್ರೌಂಡ್ಗೆ ಹೋಗಿದ್ದಾರೆ ಆಡೋಕ್ಕೆ ಅಂತ. Thank god ಏನೂ ಆಗಿಲ್ಲ ಇವತ್ತು ಪುಣ್ಯಕ್ಕೆ. ದೀಪುಗೆ ಹೇಳಿದ್ರು ನಿಂಗಿದೆಲ್ಲ ಬೇಕಿತ್ತ, ಸುಮ್ಮನೆ ಮನೇಲಿ ಇರೋಕ್ಕಾಗಿಲ್ಲ ಅಂತಾರೆ. ನೋಡೋಣ.
ಏನು ಇಲ್ಲಿ ಬಂದಿದ್ದೀರಾ? ನಿಂಗೆ ಹೆಂಗೆ ಗೊತ್ತಾಯ್ತು ನಾನು ಲಿಫ್ಟಲ್ಲಿ ಸ್ಟಕ್ ಆಗಿದ್ದು?
ಅವ್ರು ಹೇಳಿದ್ರು, ನಾನು ಫೋನ್ ಕೇಳಿದೆ ಅವ್ರನ್ನ, ಫೋನ್ ಮಾಡ್ಬೇಕು, ಫೋನ್ ಕೊಡ್ರಿ ಅಂತ.
ಹಾಂ,
ಅವಾಗ ಹೇಳಿದ್ರು ಸ್ಟಕ್ ಹಾಕ್ಬಿಟ್ಟಿದ್ರು ಮೇಡಮ್ ಲಿಫ್ಟಲ್ಲಿ ಅಂತ.
ನಿಮ್ಮನ್ನು ಹುಡ್ಕಕ್ಕೆ ಹೋಗೇ ಸ್ಟಕ್ ಆಗಿದ್ದು, ಮೇಲೆ ನಾನು ಹೋಗಿದ್ದೀರಾ ಅಂದ್ಕೊಂಡು.
ಮೆಟ್ಲು ಹತ್ಕೊಂಡು ಹೋಗ್ಬೇಕು ಅದಕ್ಕೆ. ಲಿಫ್ಟಲ್ಲಿ ಹೋಗ್ತಾರೇನು?
ಏ ಹೋಗೋವಾಗಲ್ಲ ಇಳಿಯೋವಾಗಲ್ಲೇ.
ಲೇ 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 ಹುಚ್ಚ, ಹಂಗೆ ತಿರುಗ್ಸೋ ರಿಮೋಟಲ್ಲೇ.
ಅದೇನ ಚಾರ್ಜ್ ಹಾಕೊಂಡು ನನ್ನ ಕಾಲು
ಅಲ್ಲಿ ಮನೆಯಿಂದ ಅಲ್ಲಿ ಬಂದು
ಡ್ಯಾಡಿ ಬರಕ್ ಆಗ್ತಾರಲ್ಲ, ಬ್ಯಾಟ್ರಿ ಇಲ್ಲ.
ವರ್ಕ್ ಆಗ್ತಿಲ್ವಂತೆ ಕಣೋ.
ಇಲ್ಲಿ ನೋಡು.
ಇರೋ ನಿಮಿಷ, ನೀನು ಎಳ್ದ್ಬಿಟ್ಟೆ, ಅದಕ್ಕೆ ಬರ್ತಾ ಇಲ್ಲ ಅದು. ನಾನು ಅದಕ್ಕೆ ಹೇಳಿದ್ದು ಪಕ್ಕನೇ ಇರ್ಬೇಕು ನೀನು ಅಂತ.
ಚೆನ್ನಾಗಿರಲ್ಲ, ಪ್ಲೇನ್ ಆಗಿರುತ್ತೆ. ಆಡಕ್ಕೆ ಹೋಗ್ಬೇಡ್ರಿ ಸಾಕು, ಮನೇಲೇ ಇರಿ.
ಹಿಂಗಾಗ್ಬಿಟ್ಟಿದೆ. ಏಯ್ ಬಾಯಿ ತೋರಿಸ್ತೀನಿ, ಇಲ್ಲಿ ಬಾಯಲ್ಲಿ, ಇಲ್ಲಿ ನೋಡಿ, ಇಲ್ಲಿ ತಿರ್ಗೋ, ಇಲ್ಲಿ ತಿರ್ಗೋ.
ನಿಂದೆ. ಕುಂಕುಮ ಎಲ್ಲ ಅವನಿಗೋಗಿದೆ.
ಕುಂಕುಮ.
ಮತ್ತೆ ಆಟ ಆಡಕ್ಕೆ ಹೋಗ್ತಾ ಇದ್ದಾರೆ ಇಬ್ರು. ಫಾದರ್ ಅಂಡ್ ಸನ್ದು ಜಾಸ್ತಿ ಆಗ್ಬಿಟ್ಟಿದೆ. ಸೊ ಪ್ಯಾಕಿಂಗ್ ಎಲ್ಲ ಆಗಿದೆ. ಎಲ್ಲೋಗ್ತಾ ಇದೀವಿ ನಾವು?
ಬಿ
ಯಾವ ಬೀಚ್?
ಗೊತ್ತಿಲ್ವಾ? ಓದಕ್ಕೆ ಗೊತ್ತಾ?
ಗೋವಾ.
ಗೋವಾನಾ? ಲೇ, ಯಾರು ಹೇಳಿದ್ ನಿಂಗೆ ನಾವು ಗೋವಾಗೆ ಹೋಗ್ತಾ ಇದೀವಂತ? ಗೋವಾಗಲ್ಲ. So almost everything is pack.
ಮತ್ತೆಲ್ಲಿ?
Udupi.
Udupi.
ಹ್ಞೂ.
ಆ ಬೀಚ್ಗೆ ಹೋಗ್ತಾರದು.
ಹ್ಞೂ. ಸೊ ಎಲ್ಲ ಪ್ಯಾಕ್. ಒಂದು ಬಾಡಿ ತೋರಿಸ್ಬೇಕಂತ ಎಲ್ಲರೂ ಬಾಡಿ ಬಿಲ್ಡ್ರ್ ಆಗ್ಬಿಟ್ಟು ಒಂದು ನೋಡು ಹೆಂಗೆ ತೋರಿಸ್ತವನೆ.
ಜೈ ಮೂಳೆ.
ಯಪ್ಪ, ಸಾಕು ಬಿಡೋ, ಭಯ ಪಟ್ಬಿಡ್ತಾರೆ ಜನ.
ಮೂಳೆ ತೋರಿಸ್ತಾನಮ್ಮ, ಮಸಲ್ ತೋರ್ಸೋ ಅಂತ.
ಯಾಕೋ ಟೀ ಶರ್ಟ್ ಹಾಕೊಂಬಂದ್ಬಿಟ್ಟಿದ್ಯಾ?
ಇದು ಎತ್ಕೊಳ್ಳ ಬೇಡ ಅಂತ ನೋಡ್ತಾ ಇದ್ದೀನಿ.
ಸೊ DV ಅವ್ರು always last minute. Look at these.
ಇದೇನಿದು?
Look at these, so many clothes and I don't know.
ಆಟಿನ್
ಇದೇನು ಹೇಳು?
DV.
Wow, DV DV ಅಂದರೆ ಯಾರು?
ನಂಗೆ ಗೊತ್ತು. ಡ್ಯಾಡಿ.
ನೀನು?
DV ಅಂದರೆ ಡ್ಯಾಡಿ.
DV ಅಂದರೆ ಡ್ಯಾಡಿ.
AV ಅಂದರೆ ಅದ್ದಿ.
ADV.
ಇಲ್ಲ.
ADV ಅಂದರೆ ಅದ್ದಿ.
ನಾನು DV Advait.
DV Advaita.
ಏನಪ್ಪ. ಸೊ ಈ ಸತಿ ಬರ್ತ್ಡೇ ಬಾಯ್ ಅವರು ಸ್ಪಾನ್ಸರ್ ಮಾಡ್ತಿರೋದ್ರಿಂದ ನಾವೆಲ್ಲ ಟ್ರಿಪ್ ಹೋಗ್ತಾ ಇದ್ದೀವಿ.
ಹಾಂ.
ಬರ್ತ್ಡೇ ಬಾಯ್ಸ್ ಬಾಯ್ಸ್ ಯಾರ್ಯಾರು? ರಂಜನ್ ಮತ್ತು ಇವರು. ಏನು ಬೇಬಿ, ಎಷ್ಟೊಂದು ಬಟ್ಟೆ ಹರಡ್ಕೊಂಡಿದ್ಯಾ?
ಏನು ಮಾಡೋದು?
ಏನೋ ಇದೆಲ್ಲ? ಈ ಕವರ್ ಏನಕ್ಕೆ ಎತ್ತಿದ್ಯಾ? ನಾನು ಅದೇ ಅನ್ಕೊಂತ ಏನಕ್ಕೆ ಹಿಂಗೆ ಕಾಣ್ತಾ ಇದೆ ತೋರಿಸ್ದಾಗ ಅಂತ. ಈ ಕವರ್ ಏನಕ್ಕೆ ಎತ್ಕೊಂಡಿದ್ಯಾ?
ಇದು ಏನಾದರೂ ಡ್ರೆಸ್ ಗಲೀಜಾಗ್ಲಿ.
ಗಲೀಜಾದ್ರೆ?
ಇದು.
ಏನಕ್ಕದು? ಅದನ್ನ ಏನು ಮಾಡ್ತೀಯ ಅವಾಗ? ಈ ಕವರ್ ಏನಿದು? ಇದೇನಿದು? ಅಲ್ಲ, ಕೇಳ್ತಾ ಇದ್ದೀನಿ, ನೋಡೋ ನೀನು ಸ್ನಿಚ್.
ಮತ್ತೆ ಈ ಕವರ್ಗೆ ಏನು ಇಲ್ಲ, ಅದಕ್ಕೆ ಇದು ಹಾಕಿದ್ದೀನಿ.